ಅಷ್ಟು ಯಾಕೆಂದರೆ ಎಲ್ಲ ಬೆಳೆಗಳಲ್ಲೂ ಕೇವಲ ಅರಿಶಿನ ಅಥವಾ ಮೆಣಸಿನಕಾಯಿ ಅಲ್ಲ, ಯಾವುದೇ ಒಂದು ಬೆಳೆಯನ್ನು ನಾವು ಬೆಳೆದಾಗ ಅದಕ್ಕೆ ರೈತರು ಅನುಭವಿಸ್ತಕ್ಕಂಥ ಸಮಸ್ಯೆ ಅಂದರೆ ಮುಖ್ಯವಾಗಿ ಮಾರುಕಟ್ಟೆ ಸಮಸ್ಯೆ. ನೀವು ಎಲ್ಲಿಂದ ಎಲ್ಲಿ ತನಕ ನಾವು ನಮ್ಮ ಕರ್ನಾಟಕದಲ್ಲಾಗಲಿ ಅಥವಾ ಯಾವುದೇ ನಮ್ಮ ದೇಶದ ಯಾವುದೇ ಭಾಗಕ್ಕೆ ಹೋದರೂ ಪ್ರಮುಖವಾಗಿ, ಯಾಕೆಂದರೆ ಅವ್ರಿಗೆ ರೋಗ ಅಥವಾ ಕೀಟಗಳು ಅಥವಾ ಇನ್ಯಾವುದೇ ಉತ್ಪಾದನಾ ಇಳುವರಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ತಾಂತ್ರಿಕತೆ ಎಲ್ಲಿದೆ ಅಂತೇಳಿ ಅವ್ರು ಹುಡುಕೊಂಡೋಗಿ ತಾಂತ್ರಿಕತೆಯನ್ನು ತಗೊಂಬಂದು ಅಳವಡಿಸ್ಕೊಂಡು ಬೆಳೀತಾರೆ. ಆ ಒಂದು ಬೆಳೆದಂಥ ಬೆಳೆಗೆ ಸರಿಯಾದಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಅಥವಾ ಮಾರುಕಟ್ಟೆ ಸಿಗದೇ ಇರತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಏನು ಎರಡು ಈ ಪ್ರಮುಖವಾದಂಥ ಬೆಳೆಗಳನ್ನು ನಾವು ಮೆಣಸಿನಕಾಯಿ ಮತ್ತು ಅರಿಶಿನ, ಈ ಎರಡು ಬೆಳೆಗಳು ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಉತ್ಪಾದನೆಯನ್ನು ಮಾಡ್ತಕ್ಕಂಥ ಬೆಳೆಗಳು. ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಮೆಣಸಿನಕಾಯಿ ಆಗಿರ್ಬೋದು ಅಥವಾ ಅರಿಶಿನವನ್ನು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉತ್ಪಾದನೆ ಮಾಡಿ ಅದನ್ನು ಸಂಸ್ಕರಿಸಿ ಬೇರೆ ದೇಶಗಳಿಗೆ ರಫ್ತು ಮಾಡ್ತಕ್ಕಂಥ ಈ ಪ್ರಮುಖ ಬೆಳೆಗಳು.
ದೇಶದಲ್ಲಿ ಇರ್ತಕ್ಕಂಥ ವೈವಿಧ್ಯಮಯ ಬೆಳಿಲಿಕ್ಕೆ ಪೂರಕವಾಗಿದೆ. ಸಾಕಷ್ಟು ಬೆಳೆಗಳನ್ನು, ವೈವಿಧ್ಯಮಯ ಬೆಳೆಗಳನ್ನು ಬೆಳಿಬೋದು. ವರ್ಲ್ಡ್ ಸ್ಪೈಸ್ ಆರ್ಗನೈಸೇಷನ್ನಲ್ಲಿ ಸುಮಾರು 103 ಬೆಳೆಗಳನ್ನು ಸಾಂಬಾರು ಬೆಳೆಗಳು ಅಂತ ನೋಂದಾಯಿಸಲ್ಪಟ್ಟಿವೆ. ಅದರಲ್ಲಿ ಸುಮಾರು 52ಕ್ಕೂ ಹೆಚ್ಚು, 50ಕ್ಕೂ ಹೆಚ್ಚು ಸಾಂಬಾರು ಬೆಳೆಗಳನ್ನು ನಮ್ಮ ದೇಶದಲ್ಲಿ ನಾವು ಬೆಳೀತಾ ಇದ್ದೀವಿ. ನಮ್ಮ ದೇಶದ ವೈವಿಧ್ಯಮಯ ಗುಣಗಳು ಬೆಳೆ ಬೆಳೀಲಿಕ್ಕೆ ಮತ್ತು ಅವಕಾಶಗಳ ಜೊತೆಗೆ ಅದರಲ್ಲಿ ಸಾಕಷ್ಟು ತೊಂದರೆಗಳು ಇವೆ. ಉತ್ಪಾದನೆಯಲ್ಲಿರ್ಬೋದು, ಉತ್ಪಾದಕತೆಗೆ ಸಂಬಂಧಪಟ್ಟಂತಿರ್ಬೋದು, ಮಾರುಕಟ್ಟೆಗೆ ಸಂಬಂಧಪಟ್ಟಂತಿರ್ಬೋದು, ಬೇರೆ ಬೇರೆ ಹಂತಗಳಲ್ಲಿ ಸಾಂಬಾರು ಬೆಳೆಗಳ ಕುರಿತಂತೆ ಸಾಕಷ್ಟು ನ್ಯೂನತೆಗಳಿವೆ. ಈ ಒಂದು ಏನು ಸಾಧಕ ಬಾಧಕಗಳನ್ನೆಲ್ಲ ಪರಿಶೀಲಿಸಿ ಇದಕ್ಕೆ ಆದಂಥ ಒಂದು ಸಾಂಸ್ಥಿಕ ವ್ಯವಸ್ಥೆ ಕೊಡಬೇಕು ಅಂತ ಸರ್ಕಾರ ಮನಗಂಡು.